ಇದು ಆಸೆ ಎಲ್ಲಿ ಮಾಡಬೇಕು, ಎದಕ್ಕೆ ಮಾಡಬೇಕು? ಉದಾಹರಣೆ ಹೇಳ್ತೀನಿ ನಿಮ್ಗೆ. ಒಂದು ರೈಲ್ವೆದ ಡಬ್ಬ್ಯಾಗ ಎಲ್ಲ ಮಂದಿ ಹೋಗ್ತದ. ಒಬ್ಬಾಕಿ ಹೆಣ್ಮಗಳ ಬಹಳ ದೊಡ್ಡ ಚಲೋ ಒಂದು ಸುಟ್ಕೇಸ್ ತೊಗೊಂಡು, ಹೊಸ ಸುಟ್ಕೇಸ್ ಅದು ತೊಗೊಂಡು ಕೇಸಿಂದ ಒಂದು ಹೊಸ ದೊಡ್ಡ ಸೀರೆ, ಚಲೋ ಸೀರೆ ಉಟ್ಕೊಂಡು, ಕೊಳ್ಳಾಗ ಬಂಗಾರ ಹಾಕೊಂಡು ಸುಟ್ಕೇಸ್ ತೊಗೊಂಡು ರೈಲ್ವೆದಾಗ ಡಬ್ಬ್ಯಾಗ ಒಬ್ಬ ಶರ್ತ್ ಹಾಕದತ್ತ, ನಾ ರೈಲ್ವೆದಕ್ಕಿಂತ ಮುಂದೆ ಹೋಗ್ತೀನಿ ಅಂತ ಹೇಳಿ ಡಬ್ಬ್ಯಾಗ ಓಡ್ತಿದತ್ತವ. ಎಲ್ರಿ? ರೈಲ್ವೆ ಡಬ್ಬ್ಯಾಗ ರೈಲ್ವೆದಕ್ಕಿಂತ ಮುಂದೆ ಹೋಗ್ತೀನಿ ಅಂತ ಡಬ್ಬ್ಯಾಗ ಓಡೋದು ಮುಂದೆ ಹೋಗ್ತಾರ್ರಿ. ಅದರಂತೆ ರೈಲ್ವೆದ ಡಬ್ಬ್ಯಾಗ ಓಡಿದ್ರೆ ನೀ ಹೋಗ್ತೇನೆ ಮುಂದ. ಅದರಂತೆ ಇದು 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 ಸೃಷ್ಟಿ ಅನ್ನೋದು ಇದು ಪರಮಾತ್ಮನ ಡಬ್ಬಿ ಅದ. ಎಲ್ಲಿ ಓಡವ? ಸತ್ತು ನಾಲ್ಕು ಮಂದಿ ಹಿಡಿದ್ರಿ ಇವ್ರಿಗೆ. ನಡಿ ಮಕ್ಕಳ ಸಾಂಗ್ಲಿ ಜೇಲ್ ಕರ್ದ. ಇಂಥ ಬಾಹತ್ಯ ಮಾಡ್ಕೊಂಡು ಕೂಸಿಗೆ ಕೊಂದು ಎಲ್ಲಿಗೆ ತೊಗೊಂಡು ಹೊಂಟ್ರಿ ಮಕ್ಕಳೇ ನೀವು? ಹಾ, ಲೋಭ ಅಂದ್ರೆ ಏನು? ಗಳಿಕೆ. ಏನ್ ದಿನ ಸತ್ಸಂಗ ಮಾಡೋದು ನಿಮ್ಗೆಲ್ಲ ಗೊತ್ತೇ ಅದ, ಎಲ್ಲ ತಿಳಿದ ಸೋಮ ನಾವು ಉಲ್ಟಾ ಪಲ್ಟಿ ಮಾಡೋದಟ್ಟೆ. ಲೋಭ ಅಂದ್ರೆ ಏನ್ರಿ? ಗಳಿಕೆ. ಇನ್ನೊಂದು ಕಾಶ್ಯ ಮಾಡ್ಬೇಡ ರಾಜಕುಮಾರ್. ಎಲ್ಲಿ ಓಡಾಡಿದ್ದೇವು ನಾವು? ನಾವು ಎಲ್ಲಿತಾನ ಮಾಡೋರಿದ್ದೇವು? ಹೊಲ ಮಾಡೋರಿದ್ದೇವು, ಮನಿ ಮಾಡ, ಐಶ್ವರ್ಯ ಮಾಡಿ ಎಲ್ಲಿತಾನ ಮಾಡೋರಿದ್ದೇವು? ಎಲ್ಲಿತಾನ ಓಡ್ತೀವಿ ನೋಡು, ಅವಂದೇ ಅದೆಲ್ಲ. ಒಬ್ಬ ರೈಲ್ವೆದ ಡೇಬಿ ದೊಡ್ಡ ಇರ್ತಾವ್ರಿ, ಉದ್ದಿರ್ತಾವ. ರೈಲ್ವೆ ಡಬ್ಬ್ಯಾಗ ಒಬ್ಬ ಶರ್ತ್ ಹಾಕದತ್ತ, ನಾ ರೈಲ್ವೆದಕ್ಕಿಂತ ಮುಂದೆ ಹೋಗ್ತೀನಿ ಅಂತ ಹೇಳಿ ಡಬ್ಬ್ಯಾಗ ಓಡ್ತಿರ್ತವ. ಎಲ್ರಿ? ರೈಲ್ವೆ ಡಬ್ಬ್ಯಾಗ ರೈಲ್ವೆದಕ್ಕಿಂತ ಮುಂದೆ ಹೋಗ್ತೀನಿ ಅಂತ ಡಬ್ಬ್ಯಾಗ ಓಡೋದು ಮುಂದೆ ಹೋಗ್ತಾರ್ರಿ. ಅದರಂತೆ ರೈಲ್ವೆದ ಡಬ್ಬ್ಯಾಗ ಓಡಿದ್ರೆ ನೀ ಹೋಗ್ತೇನೆ ಮುಂದ. ಅದರಂತೆ ಇದು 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 ಸೃಷ್ಟಿ ಅನ್ನೋದು ಇದು ಪರಮಾತ್ಮನ ಡಬ್ಬಿ ಅದ. ಎಲ್ಲಿ ಓಡವ? ಓಡವ ಎಲ್ಲಿ? ಇದು ಡಬ್ಬಿ ಪರಮಾತ್ಮನ ಡಬ್ಬಿ ಅದ. ರೈಲ್ವೆ ಡಬ್ಬಿ ಹೆಂಗ ಒಬ್ಬ ಓಡ್ತಾನ, ಇದು ಪರಮಾತ್ಮನ ಡಬ್ಬಿ. ಎಲ್ಲಿ ತನ ಓಡವಿದ್ದಿ, ಎಲ್ಲಿ ತನ ಗಳಿಕೆ ಮಾಡವಿದ್ದಿ, ಎಲ್ಲಿ ತನ ಹೋದ್ರು ಅವನೇ ಅದ, ಅವನೇ ಅದ. ಹಂಗ ನಾವು ತಿಳ್ಕೊಬೇಕಾಗ್ಯದ. ಇದು ಆಸೆ ಎಲ್ಲಿ ಮಾಡಬೇಕು, ಎದಕ್ಕೆ ಮಾಡಬೇಕು? ಉದಾಹರಣೆ ಹೇಳ್ತೀನಿ ನಿಮ್ಗೆ. ಒಂದು ರೈಲ್ವೆದ ಡಬ್ಬ್ಯಾಗ ಎಲ್ಲ ಮಂದಿ ಹೋಗ್ತದ. ಒಬ್ಬಾಕಿ ಹೆಣ್ಮಗಳ ಬಹಳ ದೊಡ್ಡ ಚಲೋ ಒಂದು ಸುಟ್ಕೇಸ್ ತೊಗೊಂಡು, ಹೊಸ ಸುಟ್ಕೇಸ್ ಅದು ತೊಗೊಂಡು ಕೇಸಿಂದ ಒಂದು ಹೊಸ ದೊಡ್ಡ ಸೀರೆ, ಚಲೋ ಸೀರೆ ಉಟ್ಕೊಂಡು, ಕೊಳ್ಳಾಗ ಬಂಗಾರ ಹಾಕೊಂಡು ಸುಟ್ಕೇಸ್ ತೊಗೊಂಡು ರೈಲ್ವೆದಾಗ ಏರಿದ್ರು. ರೈಲ್ವೆದಾಗ ಏರ್ ಕೇಸಿಂದ ಕೂತು ಸೀಟ್ ಹಿಡಿದು ಒಂದು ಸ್ಟೇಷನ್ ಬಂತು. ಸ್ಟೇಷನ್ ಬರೋಣ ಆಕಿ ಇಲ್ಲಿ ಒಂದು 15 ಮಿನಿಟ್ ರೈಲ್ವೆ ಸ್ಟಾಪ್ ಆಗ್ತದೆ, ನಿಂದಿರ್ತದೆ ಅಂತ ಹೇಳಿದ್ರು ಸಿಟಿ ಒಳಗೆ. ಅಂತ ತಳಗೆ ಇಳಿದ್ರು ಆಕಿ. ಅದು ಏನಿಟ್ಟು ಸುಟ್ಕೇಸ್ ಇಟ್ಟು ಇಳಿದ್ರು. ಇಳಿದ್ರು. ಇಳಿದ ಕೇಸಿಂದ ಆ ಕಡೆ ಈ ಕಡೆ ತಿರ್ಗಾಡ್ಕೊ ತಿರ್ಗಾಡ್ಕೊ ಆ ಸುಟ್ಕೇಸ್ ಒಳಗೆ, ಆ ಡಬ್ಬಿ ಒಳಗೆ ಅಲ್ಲೊಬ್ರು ನಾಲ್ಕೈದು ಆರು ಮಂದಿ ಎಲ್ಲ ಎಷ್ಟೋ ಮಂದಿ ಕೂತಿತ್ತು. ಆಕೆಲ್ಲ ಕೊಳ್ಳಾಗ ವಸ್ತುಗಳು, ಅದೊಂದು ಸುಟ್ಕೇಸ್ ಬಿಟ್ಟು ಕೆಳಗೆ ಇಳಿದ್ರು. ಎಲ್ಲ ಮಂದಿ ಆಕಿಗೆ ನೆದರ್ ಬಿಡ್ಲಕತ್ತ, ನಾಲ್ಕೆಂಟು ಮಂದಿ ಅವರೆಲ್ಲ.
ರೈಲ್ವೆ ಸೀಟಿ ಹೊಡಿತು, ಗಾಡಿಯರ್ ಬಿಡ್ಲಾಕ ಸಜ್ಜಾಯ್ತು. ಹೆಣ್ಮಗಳು ಹೊಸ ಸುಟ್ಕೇಸ್ ಅದ, ಕೊಳ್ಳಾಗಿಟ್ಟು ವಸ್ತು ಹಾಕೊಂಡು ತಳಗಿಳ್ದಾಕಿ ಮ್ಯಾಗ ಬರಾಳು. ಆಕಿಗೆ ನೋಡವ್ರು ಕಿಟಕಿಂದು ಇವ್ರೆಲ್ಲ ಆಕಿನ ಸೀಟಿ ಕೂತವ್ರು. ಹೊಡ್ಕೋತ ಗಾಡಿ ಹೋಗೇ ಬಿಡ್ತ್ರಿ, ಸುಟ್ಕೇಸ್ ಇಲ್ಲೇ ಉಳಿತದ. ಆ ಹೆಣ್ಮಗಳು ಸುಮ್ ಕೈ ಮಾಡ್ದಂಗ ಮಾಡಿದ್ರು, ಐತಿ ರೈಲ್ವೆ. ಆಯ್ತು, ಅವರು ರೈಲ್ವೆದಾಗ ಕೂತವ್ರು ಏನಂದ್ರು, ನಮ್ಮಂತವ್ರು ಒಬ್ಬ ಬಂದ ಅವ ಹಿಂಗ ರೈಲ್ವೆ ಆ ಸುಟ್ಕೇಸ್ ಕೈ ಇಟ್ಟವ ಹಿಂಗ ಅವ ಇಟ್ಟ. ಅವ ಮತ್ತೊಬ್ಬ ಮಗನಿಗೆ ನಾವು ಬಂದ ಅವನು ಹಿಂಗಿಟ್ಟವ. ಈಚೆ ಕಡೆ ಅವ ಬಂದು ಅವನು ಹಿಂಗಿಟ್ಟ, ಈಚೆ ಕಡೆ ಬಂದು ಅವನು ಹಿಂಗಿಟ್ಟ. ನಾಲ್ಕು ಮಂದಿ ಅದಕ್ಕೆ ಇಟ್ರು. ಅವ ಅಂದ ಕೈ ತೆಗಿ ಅಂದ, ಅವ ಮಗಲ್ಕಿನ ಅಂದ ನೀ ತೆಗಿ ಅಂದ. ಬಂದಿದ್ದೇನು ಗಮಸಿಗೆ ನಂದ ನಾ ಸುಟ್ಕೇಸ್ ಅಂದ. ಅವ ಮತ್ತೊಬ್ಬ ನಂದದ. ನಾಲ್ಕು ಮಂದಿ ನಂದದ ನಿಂದದ ನಂದದ. ಆ ಸುಟ್ಕೇಸ್ ಹಿಡ್ಕೊಂಡು ಹತ್ತು ಜಗಳ. ಎಲ್ಲಿ? ರೈಲ್ವೆ ಡಬ್ಬಿ. ರೈಲ್ವೆ ಕೇಂದ್ರ ಸರ್ಕಾರ ಆ ರೈಲ್ವೆದಾಗ ಒಂದು ಪೊಲೀಸರಿಗೆ ಒಪ್ಸಿರ್ತಾರ ಒಂದಿಬ್ರಿ, ಎಲ್ಲಿ ದಂಗಲಿ ಆಗಬಾರ್ದು, ತುಡುಗ ಆಗಬಾರ್ದು, ಏನು ಆಗಬಾರ್ದು ಅಂತ ಹೇಳಿ ಒಂದು ಪೊಲೀಸರಿಗೆ ನೇಮಿಸಿರ್ತಾರೆ. ಒಂದೊಂದು ರೈಲ್ವೆ ಪೊಲೀಸರು ಇಬ್ರು ಇರ್ತಾರೆ. ಅವರೆಲ್ಲ ಹಂಗೆ ಚೆಕಿಂಗ್ ಮಾಡ್ಕೋತ ಮಾಡ್ಕೋತ ಇದೇ ಡೆಬ್ಬಿಗೆ ಬಂದ್ರು ಅವ್ರು. ಎಲ್ಲಿ ಪೊಲೀಸರು ಆ ಡೆಬ್ಬಿಗೆ ಬರೋಟಿಗೆ ಇವ್ರು ನಾಲ್ಕು ಆ ಸುಟ್ಕೇಸಿ ಕೈ ಹಿಡ್ಕೊಂಡು ಕೂತಿವು. ನಂದ ತವ ಹತ್ತಿದ, ನಂದ ತವ ಹತ್ತಿದ. ಪೊಲೀಸರು ಅಂದ್ರೆ ಯಾಕೆ ಜಗಳ? ಇಲ್ರಿ, ನಮ್ದೇ ಸುಟ್ಕೇಸ. ಏನಾಗ್ಯದ? ಏನಿಲ್ರಿ, ನಮ್ಮ ಅಕ್ಕ ಇದ್ದಳ್ರಿ, ನಾವಿಬ್ರು ನಮ್ಮ ಅಕ್ಕ ಕಳ್ಸಲಕ್ ಹೊಂಟಿದೆವು. ಆಕಿ ಆಕಾಶನಿಗೆ ತಳಗ್ ಚಾ ಕುಡ್ಲಾಕ ಇಳ್ದಾಳ್ರಿ, ರೈಲ್ವೆ ಬಿಟ್ಟದ, ಇದು ನಂದದ್ರಿ ಸುಟ್ಕೇಸ ತೋಪ. ನೀ ಹಂಗ್ಯಾಕೋ? ಇಲ್ರಿ, ಆಕಿ ನಮ್ಮ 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 ಹೆಂಡತಿನೇ ಹೇಳ್ರಿ, ನಾವಿಬ್ರು ಕೂಡಿ ಹೊಂಟಿದೇವ್ರಿ, ಆಕಿ ನೀರ್ ಕುಡ್ಲಾಕ ತಳಗಿಳ್ದಾಳ್ರಿ, ರೈಲ್ವೆ ಬಿಟ್ಟದ್ರಿ ಒಬ್ಬ. ನೀ ಯಾಕೋ? ಏ ಆಕೆ ನಮ್ಮ ಊರ್ ಸನ್ಯಾಕಿನಿ ಅದಾಳ್ರಿ ಆಕಿ, ನನಗೆ ಸುಮ್ಮ ರೈಲ್ವೆ ಇಲ್ಲಿ ಸುಟ್ಕೇಸ್ ನೋಡತ್ ಹೇಳ್ಕೇಸಿಂದ ಹೇಳಿ ತಳಗಿಳ್ದಾಳ, ಗಾಡಿ ಬಿಟ್ಟದ್ರಿ, ನಮ್ಮ ಊರನ್ನ ಹಾಕಿದದ್ರಿ. ಮತ್ತ ಬಂದ, ಏನಿಲ್ರಿ, ನಮ್ಮ ತಂಗಿ ಕಳ್ಸ್ಲಕ್ ಹೊಂಟಿದೇವ್ರಿ, ಅದು ಎಲ್ಲ ನಮಗ್ ಹೇಳ್ಯಾರಿ, ಅದು ನಂದದ್ರಿ. ಎಲ್ಲಾರು ಹಿಂಗೆ ಹೇಳಕತ್ರು. ಅವಾಗ ಅವ ಅಂದ, ಯಾರು ಹೇಳಿದ್ರು ಕೇಳ, ಪೊಲೀಸರು ಏನಂದ್ರು, ನೋಡಪ್ಪ ಈಗ ನಿಮ್ಮದಾತ್ರಿ ಠೀಕ್ ಅದ, ಆ ಸುಟ್ಕೇಸ್ದಾಗ ಏನೇನದು ಹೇಳಿ ಅದು ಹೊಡಿತೇವು, ಅದು ಯಾವ ಕರೆಕ್ಟ್ ಹೇಳ್ತಾನ ಅವನಂತೆ ಅಂದ. ಒಬ್ಬ ಅಂದ, ನಮ್ಮ ತಂಗಿನೇ ಹೇಳ್ರಿ, ಮತ್ತ ಆಕಿ ಕಳ್ಸಲಕ್ ಹೊಂಟಿದ, ಅದ್ರಾಗ 10,000 ಆಕಿನ ಸೀರಿ ನನ್ನ ಇಟ್ಟವ್ರಿ, 10,000 ರೊಕ್ಕವ್ರಿ. ಸರಿ ನೀ ಅಂದ ಪೊಲೀಸ, ನೀ ಹೇಳಂದ, ನಮ್ಮ ಊರನ್ನ ಆಕಿನ ಹೇಳ್ರಿ, ಮತ್ತ ನಾವು ಅವರೆಲ್ಲ ಒಂದೇ ರೀ, ಮತ್ತ ಆಕಿ ಅದ್ರಾಗ 50,000 ರೂಪಾಯಿ ಅವ್ರಿ, ಆಕಿನ ಸೀರಿ ನಮ್ಮ ಅರಿವಿ ಅವ್ರಿ, ನಮ್ಮದವ್ರಿ ಅಂದ. ಅವ ಮತ್ತೊಬ್ಬ ಏನಂದ, ನೋಡ ನಾನು ಹೇಳ್ತೀನಿ ಅದಲ್ರಿ, ಅದ್ರಾಗ 25,000 ರೂಪಾಯಿ ಅವ್ರಿ, ಒಂದ್ ತೊಲಿ ಬಂಗಾರ ಅದ್ರಿ, ಸೀರಿ ನಮ್ಮ ಅರಿವಿ ಅವ್ರಿ.
ಅಂದ ಒಬ್ಬ ಅಂದ, ನನ್ನ ಮುಂದೆ ಎಲ್ಲ ತುಂಬ್ಕೊಂಡಾಳ್ರಿ, ನಮ್ಮ ಊರನ್ನಕಿನೇ ಅದಾಳ್ರಿ. ಎಲ್ಲ ಸಾಮಾನು ಸೀರಿ ಪೀರಿ ಎಲ್ಲ ಅವ್ರಿ, ಅಲ್ಲೇ ಊರು ನನ್ನ ಸನಿ ಅದ, ಹೋಗಿ ಬಿಟ್ಟು ಬಾತಾರ, ಅಲ್ಲೇ ಹೇಳಿ ಹೋಗೋಣ ಹೊಂಟಿದ್ರು ಸುಮ್ಮ ಅವ್ರು ಕೂಡ. ಎಲ್ಲ ಸುಳ್ಳೇ ಎಲ್ಲ ಇದು. ಅವ ಅಂದ ಪೊಲೀಸರು, ಠೀಕ್ ಅದ, ಮತ್ತೆ ನೀನ್ ಹೆಂಡ್ತಿ ನಿಮ್ ತಂಗಿ ನಿಂದೆಲ್ಲ ಇದ್ರ ಈ ಸುಟ್ಕೇಸ್ ಕೀಲಿ ಕೈ ಯಾವನಂತಿಲ್ಲ ಅದು ಹೇಳಿ, ಆ ಕೀಲಿ ತೆರಿತೀನಿ ಅವನಿಗೆ. ಯಾರಂತೀನಿ ಇಲ್ಲಿ ಅದು ಕೀಲಿ ಎಲ್ಲಿ ಮಣ್ಣದ ಕೀಲಿನೇ ಇಲ್ಲ ಅದು. ಆ ಅಕ್ಕಿನಂತಿಲ್ಲ ಉಳ್ದದ್ರಿ, ಅಕ್ಕಿನ ಎಲ್ಲ ಸುಳ್ಳೇ ಹೇಳಕತ್ತರು. ಆಯ್ತು ಅಂದ್ರ ಅವ್ರು ಪೊಲೀಸರು, ಇದು ಸುಟ್ಕೇಶ ಒಡಿತೇವು, ಯಾವ್ದು ಖರೆ ಆಗ್ತದ ನೋಡುನು ಅಂತ ಹೇಳಿ ಸುಟ್ಕೇಸ್ ಅವ್ರಿಗೆ ಕೈಯಾಗಿದ್ದು ಬೆತ್ತಿಲಿ ಹೊಡೆದು ಸುಟ್ಕೇಸ್ ಹೊಡೆದ್ರಿ. ಒಡ್ಯಾನ ಯಾನ್ ನೋಡ್ಬೇಕ್ರಿ, ಅದ್ರಾಗ 3 ತಿಂಗಳು ಕೂಸು ಸತ್ತುದು. 3 ತಿಂಗಳು ಕೂಸು ಸತ್ತುದು. 4 ಮಂದಿಗೆ ಹಿಡಿದ್ರಿ ಇವ್ರಿಗೆ. ನಡಿ ಮಕ್ಕಳ ಸಾಂಗ್ಲಿ ಜೇಲ್ ಕದ್ರ. ಇಂಥ ಬಾಳಹತ್ಯೆ ಮಾಡ್ಕೊಂಡು ಕೂಸಿಗೆ ಕೊಂದು ಎಲ್ಲಿಗೆ ತೊಗೊಂಡು ಹೊಂಟ್ರಿ ಮಕ್ಕಳೇ ನೀವು? ಶಿಶುಹತ್ಯೆ ಮಾಡಿ ಇಂಥ ನಾಟಕ ಮಾಡಿ ಕೂಸಿಗೆ ಕೊಂದು ಸುಟ್ಕೇಸ್ದಾಗ ಹಾಕೊಂಡು ಹೊಂಟ್ರಿ ಮಕ್ಕಳೇ. ನೋಡ್ರಿ, ಆಕಿ ಹೆಣ್ಮಗಳು ಏನೋ ಭಾಂಜಗಡ್ ಮಾಡಿ ಹಡದ ಕೇಸಿಂದ ಯಾರ ಮ್ಯಾಗ್ರೆ ಹೋಗಲ್ಲಕತ್ತೇಳಿ ಸುಟ್ಕೇಸ್ದಾಗ ಹಾಕಿ ರೇಲ್ವೆದಾಗ ಹಾಕಿ ತೆಳಗಿಳ್ದಾಳ ಆಕಿ. ಇದು ಏನಾಯ್ತ್ರಿ? ಏನಾಯ್ತಿದು? ಎಟ್ಟ ಲೋಭ ಆಶಯ ಮಾಡಿದಿ, ನಿನ್ನ ಕೊಳ್ಳಿಗೆ ಬೀಳ್ತದ. ಅದಕ್ಕೆ ಸತ್ಯ ಅನ್ನೋದು ಹುಡುಕು, ನಿಂದ ಆದ ಇಲ್ಲ ಅನ್ನೋದು ಸತ್ಯ ಹುಡುಕು. ಎಲ್ಲಿ ಹೋಗ್ತಿ? ಇದೆಲ್ಲ ತುಡುಕು ಮಾಡಿ ಅಂದ್ರೆ ಯಮ ಪಾಸರು ಬರ್ತಾರ, ನಿನಗೆ ಹಿಡ್ಕೊಂಡು ಹೋಯ್ತಾರ. 4 ಮಂದಿಗೆ 50 ವರ್ಷ ಏನಾಯ್ತ್ರಿ? ಜೈಲು ಸಜಾ ಆಗಿತ್ತು. ಅದರಂತೆ ತನ ಇಂಥ ಶರೀರ ತಗೊಂಡು ನಾವು ಬಂದಿದ್ದೇವಲ್ಲ, ಇದರ ಕಿಮ್ಮತ್ತು ಕಟ್ಟಲಿಕ್ಕೆ ಯಾರಿಗೆ ಬರಲ್ಲ. ಅಂತ ಇದು ಶರೀರ ತಗೊಂಡು ಬಂದಿದ್ದೆವು ನಾವು, ಒಳ್ಳೆದ್ದನ್ನೇ ಮಾಡ್ರಿ ಅಂತ ಹೇಳಿ ಜಗತ್ತದೊಳಗ ಮಹಾತ್ಮರು ಇದಕ್ಕೆ ಅನುಭವ ಹೇಳ್ತಾರೆ. ಈಗ.